ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಶ್ರೀರಾಮನು ಸೀತಾದೇವಿಯನ್ನು ದಂಡಕಾರಣ್ಯದಲ್ಲಿ ಬಿಟ್ಟು ಬರಬೇಕೆಂದು ಲಕ್ಷ್ಮಣನಿಗೆ ಹೇಳಿದ್ದು ಎಂಬ ನಲವತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ತನ್ನ ಗೂಢಚಾರರಾದ ಭದ್ರ ಮುಂತಾದವರ ಮೂಲಕ ನಗರದಲ್ಲಿ ಜನರು ಶ್ರೀರಾಮನು ರಾವಣನ ಅರಮನೆಯಲ್ಲಿ ಇದ್ದು ಬಂದ್ ಇದ್ ಒಂದು ವರ್ಷ ಕಾಲ ಇದ್ದು ಬಂದಂತಹ ಸೀತೆಯನ್ನು ಸ್ವೀಕರಿಸಿದುದರಿಂದ ನಾವೂ ಕೂಡ ನಮ್ಮ ಸ್ತ್ರೀಯರು ಬೇರೆ ಪರಪುರುಷರ ಮನೆಯಲ್ಲಿದ್ದು ಬಂದರು ಸ್ವೀಕರಿಸಬೇಕಾದಂತಹ ಪರಿಸ್ಥಿತಿ ಬಂದೊದಗಿದೆ ಎಂದು ಆಡಿಕೊಳ್ಳುತ್ತಿದ್ದುದನ್ನು ಕೇಳಿ, ಅದರಂತೆಯೇ ಸೀತಾದೇವಿಯು ತಾನು ಋಷ್ಯಾಶ್ರಮಗಳಲ್ಲಿ ವಾಸಿಸಬೇಕೆಂದು ಮನ ಬಯಕೆ ಹೊಂದಿರುವುದನ್ನು ತಿಳಿದು ಆ ಸಂದರ್ಭದಲ್ಲಿ ತನ್ನ ಸೋದರರನ್ನು ಕರೆದು ಅವರನ್ನು ಅವರಲ್ಲಿ ವಿಜ್ಞಾಪಿಸುತ್ತಿದ್ದಾನೆ. ಅನಂತರ ಶ್ರೀರಾಮನು ವಿವರ್ಣ ಮುಖನಾಗಿ ಒಣಗಿದ ಬಾಯಿಂದ ಅವರನ್ನು ಕುರಿತು, ಅಂದರೆ ತನ್ನ ಸೋದರರನ್ನು ಕುರಿತು, ಎಲೈ ತಮ್ಮಂದಿರ, ನಾನು ಆಜ್ಞಾಪಿಸುವುದನ್ನು ನೀವು ಮಾಡತಕ್ಕದ್ದು. ನನ್ನ ಪ್ರಾಣಕಾಂತೆಯಾದ ಸೀತಾದೇವಿಯ ವಿಷಯದಲ್ಲಿ ಪುರಜನರು ಆಡಿಕೊಳ್ಳುವ ಅಪವಾದವನ್ನು ಮೊದಲು ಕೇಳಿ. ರಾವಣನಿಂದ ಅಪಹರಿಸಲ್ಪಟ್ಟ ಸೀತಾದೇವಿಯು ನನ್ನಿಂದ ಸಂಕೋಚ ಪಡದೆ ಪರಿಗ್ರಹಿಸಲ್ಪಟ್ಟಳಂತೆ. ಮಹಾತ್ಮರಾದ ಇಕ್ಷ್ವಾಕು ರಾಜರ ಕಳಂಕರಹಿತವಾದ ಕುಲದಲ್ಲಿ ಜನಿಸಿದವನು ನಾನು. ಹಾಗೆಯೇ ಮಹಿಮಾ ಸಂಪನ್ನರಾದ ಜನಕರ ವಂಶದಲ್ಲಿ ಬೆಳೆದವಳು ಸೀತೆ. ಜನರಾಡಿಕೊಳ್ಳುವ ಮಾತು ನನ್ನ ಮರ್ಮಗಳನ್ನು ಸೀಳುತ್ತಿದೆ. ಎಲೈ ಲಕ್ಷ್ಮಣ, ದಂಡಕಾರಣ್ಯದಲ್ಲಿ ಸೀತೆಯನ್ನು ಅಪಹಾರ ಮಾಡಿದ ಪಾಪಿ ರಾವಣನನ್ನು ಸಂಹಾರ ಮಾಡಿ ನಾನು ಅವಳನ್ನು ನನ್ನೊಡನೆ ಸೇರಿಸಿಕೊಳ್ಳಲು ಹಿಂತೆಗೆದಾಗ ನಾನು ನಿರ್ದೋಷಿ ಎಂಬುದು ತಾನು ನಿರ್ದೋಷಿ ಎಂಬುದನ್ನು ತೋರಿಸಿಕೊಡಲು ನೀನು ನೋಡುತ್ತಿದ್ದ ಹಾಗೆಯೇ ಅಗ್ನಿ ಪ್ರವೇಶವನ್ನು ಮಾಡಿದ ಸೀತಾದೇವಿಯನ್ನು ಯಜ್ಞ ಪುರುಷನು ದೋಷರಹಿತೆಯಾದವಳೆಂದು ತಂದುಕೊಟ್ಟನು. ಆಕಾಶಗಾಮಿಯಾದ ವಾಯುವು ಪ್ರತ್ಯಕ್ಷನಾಗಿ ಸೀತಾದೇವಿಯು ನಿರ್ದೋಷಿ ಎಂದು ಹೇಳಿದನು. ಮತ್ತು ಲೋಕ ಸಾಕ್ಷಿಗಳಾದ ಸೂರ್ಯ ಚಂದ್ರರು ದೇವತೆಗಳ ಸನ್ನಿಧಿಯಲ್ಲಿ ಆಕೆಯು ಪತಿವ್ರತೆಯೆಂದು ಹೇಳಿದರು. ಸಕಲ ಋಷಿಗಳ ಮಧ್ಯದಲ್ಲಿಯೂ ದೇವ ಗಂಧರ್ವರ ಸನ್ನಿಧಿಯಲ್ಲಿಯೂ ಲಂಕಾ ದ್ವೀಪದಲ್ಲಿ ದೇವೇಂದ್ರನು ಸೀತಾದೇವಿಯು ಪಾಪರಹಿತ ಎಂದು ಹೇಳಿದ್ದನ್ನು ನೀನು ಬಲ್ಲೆ. ಅಷ್ಟು ಮಾತ್ರವೇ ಅಲ್ಲ, ನನ್ನ ಹೃದಯವು ಆಕೆಯ ಚಾರಿತ್ರ್ಯವನ್ನು ಬಲ್ಲದು. ಆದ ಕಾರಣ ಸೀತಾದೇವಿಯನ್ನು ಪರಿಗ್ರಹಿಸಿ ಅಯೋಧ್ಯ ಪಟ್ಟಣವನ್ನು ಪ್ರವೇಶಿಸಿದೆನು. ಹಾಗಾದರೂ ಜನರು ಈಗ ಮಹತ್ತಾದ ಅಪವಾದವನ್ನು ಆಡಿಕೊಳ್ಳುವುದು ನನ್ನ ಹೃದಯದಲ್ಲಿ ಸಂತಾಪವನ್ನು ಉಂಟು ಮಾಡುತ್ತಿದೆ. ಲೋಕದಲ್ಲಿ ಪುರುಷನಿಗೆ ಅಪಕೀರ್ತಿಯು ಅಪವಾದವು ಎಷ್ಟು ಕಾಲ ಉಂಟಾಗಿರುವುದು ಅಷ್ಟು ಕಾಲ ಪರ್ಯಂತವೂ ಆತನಿಗೆ ನರಕವಾಸದ ದುಃಖವು ತಪ್ಪದು.
ಅಪಕೀರ್ತಿಯು ದೇವತೆಗಳಿಂದ ಮಹಾತ್ಮರಾದವರು ಕೀರ್ ಪರ ಅಪಕೀರ್ತಿಯು ದೇವತೆಗಳಿಂದ ಮಹಾತ್ಮರಾದವರು ಕೀರ್ತಿ ಸಂಪಾದನಾರ್ಥವಾಗಿಯೇ ಉದ್ಯೋಗ ಮಾಡತಕ್ಕದ್ದು. ಎಲೈ ಪುರುಷ ಶ್ರೇಷ್ಠರುಗಳಿರ, ಲೋಕಾಪವಾದಕ್ಕೆ ಅಂಜಿ ನಾನು ನನ್ನ ಪ್ರಾಣಗಳನ್ನಾದರೂ ಬಿಡುವೆನು. ಪ್ರಾಣಕ್ಕಿಂತಲೂ ಪ್ರಿಯರಾದ ನಿಮ್ಮನ್ನಾದರೂ ಬಿಡುವೆನೆಂದ ಮೇಲೆ ಜನಕ ಕುಮಾರಿಯಾದ ಸೀತೆಯನ್ನು ತ್ಯಜಿಸುವುದಕ್ಕೆ ಹಿಂತೆಗೆಯುವೆನೆ? ಆದ ಕಾರಣ ದುಃಖ ಸಮುದ್ರದಲ್ಲಿ ಮುಳುಗಿರುವ ನನ್ನನ್ನು ಉದ್ಧರಿಸಿರಿ. ಎಲೈ ಲಕ್ಷ್ಮಣ, ನಾಳೆ ಪ್ರಾತಃ ಕಾಲದಲ್ಲಿ ನೀನು ಸೀತಾದೇವಿಯನ್ನು ಸುಮಂತ್ರನಿಂದ ಸಜ್ಜು ಮಾಡಲ್ಪಡುವ ರಥದಲ್ಲಿ ಆರೋಹಣ ಮಾಡಿಸಿಕೊಂಡು ನಮ್ಮ ದೇಶವನ್ನು ದಾಟಿ ಋಷಿಗಳ ಆಶ್ರಮದಲ್ಲಿ ಬಿಟ್ಟು ಬಾ. ಗಂಗಾದೇವಿಯ ಆಚೆಯ ತೀರದಲ್ಲಿ ಮಹಾತ್ಮನಾದ ವಾಲ್ಮೀಕಿಯ ಆಶ್ರಮವಿದೆ. ಅದರ ಸಮೀಪದಲ್ಲಿ ದಿವ್ಯವಾಗಿರುವ ರಮಣೀಯವಾದ ನಿರ್ಮಾನುಷವಾದ ಒಂದು ಸ್ಥಳದಲ್ಲಿ ಸೀತಾದೇವಿಯನ್ನು ಬಿಟ್ಟು ಶೀಘ್ರವಾಗಿ ಬಾ. ಎಲೈ ಲಕ್ಷ್ಮಣ, ನನ್ನ ಮಾತನ್ನು ಉಲ್ಲಂಘನೆ ಮಾಡಬೇಡ. ನಾನು ಹೇಳಿದಂತೆ ಮಾಡು. ನೀನು ಸೀತಾದೇವಿಯ ವಿಷಯವಾಗಿ ನನಗೆ ಯಾವ ಮಾತುಗಳನ್ನು ಹೇಳತಕ್ಕದ್ದಲ್ಲವಾದ ಕಾರಣ ನಾಳೆ ಕರೆದುಕೊಂಡು ಹೋಗು. ಈ ವಿಷಯದಲ್ಲಿ ನೀನು ಹೌದು ಅಲ್ಲ ಎಂದು ಹೇಳತಕ್ಕದ್ದಲ್ಲ. ಹಾಗೆ ನುಡಿದ ಪಕ್ಷದಲ್ಲಿ ನನಗೆ ಅಧಿಕವಾದ ಅಸಮಾಧಾನವಾಗುವುದು. ಈ ವಿಷಯದಲ್ಲಿ ಪ್ರತಿಕೂಲವಾಗಿ ನುಡಿಯುವವರು ನನಗೆ ಶತ್ರುಗಳೇ ಸರಿ. ನೀವು ನನ್ನ ಆಜ್ಞೆಗೆ ಒಳಗಾದವರಾಗಿರುವ ಕಾರ ಪಕ್ಷದಲ್ಲಿ ಸೀತಾದೇವಿಯನ್ನು ಇಲ್ಲಿಂದ ದೂರ ಕಳಿಸಿರಿ. ಮೊದಲೇ ಸೀತಾದೇವಿಯು ಗಂಗಾ ತೀರಗಳಲ್ಲಿರುವ ಆಶ್ರಮಗಳನ್ನು ನೋಡಬೇಕೆಂದು ಬಯಸಿರುವಳು. ಆದ್ದರಿಂದ ಈಗ ಆಕೆಯನ್ನು ಅಲ್ಲಿಗೆ ಕರೆದುಕೊಂಡು ಹೋದರೆ ಆಕೆಯ ಅಭೀಷ್ಟವು ಸಲ್ಲುವುದು ಎಂದು ನುಡಿದು ಕಣ್ಣೀರನ್ನು ಸುರಿಸುತ್ತಾ ತಮ್ಮಂದಿರ ಸಹಿತ ಆ ರಾತ್ರಿಯೆಲ್ಲ ಚಿಂತಾಕ್ರಾಂತನಾಗಿದ್ದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.